ನಮಸ್ಕಾರ, ನಾನು ರಮಾಕಾಂತ್ ನಿಮ್ಮ ಮುಂದುಗಡೆ. ಕೆಲವೇನು ಡೆವಲಪ್ಮೆಂಟ್ ನಡೀತಾ ಇದೆ ಅದರ ಬಗ್ಗೆ ನಾನು ಹೇಳಲು ಬಯಸುತ್ತೇನೆ. ಈಗ ಮೊನ್ನೆ ನಮ್ಮ ಆಲ್ ಇಂಡಿಯಾದ ಝೂಮ್ ಮೀಟಿಂಗಲ್ಲಿ ಕೆಲವು ಚರ್ಚೆಗಳು ಆದವು ಹಾಗೂ ಕೆಲವು ನಿರ್ಣಯವನ್ನು ತೊಗೊಂಡ್ವಿ. ಏನು, ಈಗ ಸರ್ಕಾರವು ಕೂಡ ನಮ್ಗೆ ಸ್ವಲ್ಪ ಟೈಮ್ ಕೊಡಿರಿ, ನಿಮಗೆ ನಾವು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಮಾಡುವುದೋ ಬೇಡವೋ, ಅವಾಗೆಲ್ಲರ ನಿರ್ಣಯದ ಪ್ರಕಾರ ಸರ್ಕಾರ ಯಾವಾಗ ಕೇಳ್ತಾ ಇದೆ ಅದಕ್ಕೂ ನಾವು ಅವ್ರ ಜೊತೆಗೂಡಿ ಹೋಗಬೇಕು. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಮಾಡಿಕೊಟ್ರು ಒಳ್ಳೆಯದೇ. ಸರ್ಕಾರ ಕೂಡ ಒಳ್ಳೆಯ ವಿಚಾರಗಳನ್ನು ಮಾಡ್ತಾಯಿದೆ. ಪೇಪರ್ನಲ್ಲಿ ಕೂಡ ಅದು ತನ್ನ ಸ್ಟೇಟ್ಮೆಂಟ್ ಕೊಡ್ತಾಯಿದೆ. ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ ನಮ್ಮ ಪ್ರಣಾಳಿಕೆಯಲ್ಲಿದೆ, ನಾವು ರಿಸಾಲ್ವ್ ಮಾಡ್ತೀವಿ. ಹಾಗೂ ನಿನ್ನೆ ದಿವಸ ಇನ್ನೊಂದು ಡಿಕ್ಲೇರ್ ಮಾಡಿದರು. ಏನಂದರೆ, ಮೊದಲಿನ ಪದ್ಧತಿ ಈಗ ಹಸ್ಬೆಂಡ್ ಸತ್ತ ಮೇಲೆ ವೈಫಿಗೆ ಬರೋದು ಪೆನ್ಷನ್, ಅವಳು ಹೋದ್ಮೇಲೆ ಆ ದುಡ್ಡು ಅವರಲ್ಲೇ ಉಳಿತಿತ್ತು. ಆ ದುಡ್ಡು ಕೂಡ ಫ್ಯಾಮಿಲಿ ಮೆಂಬರ್ಸಲ್ಲಿ ಮಕ್ಕಳಿದ್ದರೆ ಅವ್ರಿಗೆ ಕೊಡಬೇಕಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈಗ ಎಷ್ಟೋ ಬೆಳವಣಿಗೆಗಳಾಗ್ತಾಯಿದೆ. ನಮ್ಮ NACಯ ಅಶೋಕ್ ರಾವತ್ ಟೀಮು ದಕ್ಷಿಣ ಭಾರತದಲ್ಲಿ ಹಾಗೂ ಉತ್ತರ ಭಾರತದಲ್ಲಿ, ಇಂಡಿಯಾದಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಏನಿದು ಕ್ಯಾಂಪೇನ್ ಮಾಡ್ತಾಯಿದ್ದಾರೆ. ಅದೇ ಕಾರಣದಿಂದ ಸರ್ಕಾರವು ಕೂಡ ಅವ್ರ ತಲೆಯಲ್ಲಿ ಒಂದು ವಿಚಾರ ಮಾಡಿದೆ. ಆ ಕಡೆ ವೀರೇಂದರ್ ಸಿಂಗು, PN Patil ಅವ್ರ ಬೋಗಣ್ಣವರು ಕೂಡ ಡೆಲ್ಲಿನಲ್ಲಿ ಬೇರೆ ಬೇರೆ ಮಿನಿಸ್ಟ್ರು, ಬೇರೆ ಬೇರೆ ಅಧಿಕಾರಿಗಳು ಅವ್ರ ಜೊತೆಗೆ ಮೀಟ್ ಮಾಡಿ ನಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಲು ಕೂಡ ಪ್ರಯತ್ನ ಮಾಡ್ತಿದೆ. ನಿಮ್ಮೆಲ್ಲರ ಪ್ರಯತ್ನ ಎಲ್ಲವೂ ಸೇರಿ ಏನೋ ಒಂದು ಹಂತಕ್ಕೆ ಬರ್ಬೋದು. ಇದರ ಬಗ್ಗೆ ನಾಳೆವರೆಗೂ, ಅಂದರೆ 6ನೇ ತಾರೀಕುವರೆಗೂ ಇದರ ಬಗ್ಗೆ ಏನಾದರೂ ಒಂದು ಮೆಸೇಜ್ ತಿಳಿಯಬೋದು ಅಂತ ನಮಗೊಂದು ಸೂಚನೆ ಬಂದಿದೆ. ಅದರ ಪ್ರಕಾರ ನಿಮಗೂ ಅದನ್ನು ತಿಳಿಸಲು ಬಯಸುತ್ತೇನೆ. ಏನು ಯೋಚನೆ ಮಾಡಬೇಡಿ, ಬೇಗನೆ ಜಯಬೇರಿ ಹೊಡೆಯೋಣ. ನಮ್ಮ ಜೊತೆಗಿರಿ, NAC ಜೊತೆ ಸೇರಿ ಹೋರಾಟ ಮಾಡೋಣ. ನನ್ನ ನೆಕ್ಸ್ಟ್ ವಿಡಿಯೋ ಮತ್ತು 7ನೇ ತಾರೀಕುವರೆಗೂ ವೇಟ್ ಮಾಡಿ ನಿಮಗೆ ನಾನು ಅಪ್ಡೇಟ್ ಮಾಡ್ತೀನಿ. ಒಳ್ಳೆಯ ಸುದ್ದಿ ಹೇಳಲು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.